Garuda Express, an international courier service.
ನಿಮ್ಮ ಹೆಸರು ಆರ್ ಎಂಬ ಅಕ್ಷರದಿಂದ ಆರಂಭವಾಗ್ತಿದೆಯಾ? ಹಾಗಾದ್ರೆ ನಿಮ್ಮ ಬಗ್ಗೆ ಸಂಖ್ಯಾಶಾಸ್ತ್ರ ಏನ್ ಹೇಳುತ್ತೆ ಅನ್ನೋದನ್ನ ಹೇಳುತ್ತೇನೆ ಕೇಳಿ. ಇನ್ನು ಯಾವುದೇ ವ್ಯಕ್ತಿಯ ಜೀವನದಲ್ಲಿ ಅವರವರ ಹೆಸರು ಮಹತ್ವದ ಪಾತ್ರವನ್ನ ವಹಿಸುತ್ತವೆ. ಅದರಲ್ಲೂ ಕೂಡ ಅದರಲ್ಲೂ ಕೂಡ ಪ್ರಾರಂಭದ ಅಕ್ಷರಕ್ಕೆ ಹೆಚ್ಚಿನ ಮಹತ್ವ ಹಾಗೂ ಒತ್ತು ಇದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಹೆಸರು ಕರೆಯಲು ಆ ಅಕ್ಷರವನ್ನೇ ಮೊದಲಾಗಿ ಉಚ್ಚರಿಸಲಾಗುತ್ತದೆ. ಕೆಲವು ಅಕ್ಷರಗಳು ಹೆಚ್ಚಿನ ಮಹತ್ವದ್ದು ಉಳ್ಳದ್ದಾಗಿವೆ ಎನ್ನುವುದಂತೂ ಎಲ್ಲರಿಗೂ ತಿಳಿದದ್ದೇ. ಆದರೆ ಆಯಾ ಹೆಸರಿನ ಅಕ್ಷರಗಳು ಯಾವ ಯಾವ ಒಳಗುಟ್ಟನ್ನ ಹೊಂದಿರುತ್ತವೆ ಎನ್ನುವುದನ್ನ ನಮಗೆ ಸ್ವಲ್ಪ ತಿಳಿದ್ರೆ ಸಾಕು, ಎಲ್ಲಿಲ್ಲದ ಬಲ ಬರುತ್ತೆ. ಹಾಗಾದ್ರೆ ಆರ್ ಎಂಬ ಅಕ್ಷರದಿಂದ ನಿಮ್ಮ ಹೆಸರು ಆರಂಭವಾಗ್ತಾ ಇದ್ರೆ ಏನೆಲ್ಲ ಹೇಳುತ್ತೆ ಸಂಖ್ಯಾಶಾಸ್ತ್ರ ಅನ್ನೋದನ್ನ ನಾನ್ ಹೇಳ್ತೇನೆ, ಈಗ ಬನ್ನಿ ನೋಡೋಣ. ಸಂಖ್ಯಾಶಾಸ್ತ್ರದಲ್ಲಿ ಆರ್ ಅಕ್ಷರಕ್ಕೆ ಸಂಖ್ಯೆ ಎರಡಾಗಿ ಬರುತ್ತದೆ. ಇನ್ನು ಈ ಎರಡನ್ನ ಚಂದ್ರನ ಸಂಖ್ಯೆ ಎಂದು ಕೂಡ ಕರೀತಾರೆ. ಅತ್ಯಂತ ಸಕಾರಾತ್ಮಕ ಶಕ್ತಿ ಹೊಂದಿರುವ ವ್ಯಕ್ತಿತ್ವ ಈ ಆರ್ ಎಂಬ ಹೆಸರುಳ್ಳ ವ್ಯಕ್ತಿಯರದು ಆಗಿರುತ್ತದೆ. ಇನ್ನು ಈ ಆರ್ ಎಂಬ ಅಕ್ಷರವನ್ನ ಹೆಸರಾಗಿ ಉಳ್ಳವರು ಹೆಚ್ಚಾಗಿ ಮೀಡಿಯಾ ಅಂದ್ರೆ ನಮ್ಮ ಪತ್ರಿಕೆಯುದ್ಯಮ ಅಥವಾ ಚಿತ್ರ, ಸಿನಿಮಾ, ನಾಟಕ, ಮಾಡೆಲಿಂಗ್ ಹೀಗೆ ಕಲಾತ್ಮಕವಾದ ವಿವಿಧ ಕ್ಷೇತ್ರಗಳಲ್ಲಿ ಇವರಿಗೆ ಒಳ್ಳೆ ಒಂದು ಪಟ್ಟಿರುತ್ತೆ. ಹಾಗೆಯೇ ಇಂಥವರು ಈ ಕ್ಷೇತ್ರದಲ್ಲಿ ತಮ್ಮನ್ನ ತೊಡಗಿಸಿಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ. ಇನ್ನು ಆರ್ ಅಕ್ಷರದಿಂದ ಹೆಸರಿಟ್ಟುಕೊಂಡ ಜನರು ಬಹಳ ನಿಷ್ಠಾವಂತರಾಗಿರುತ್ತಾರೆ. ಅಷ್ಟೇ ಅಲ್ಲದೆ ಬಹಳಷ್ಟು ಸಹಾನುಭೂತಿ ಪರರಾಗಿರ್ತಾರೆ. ಎದುರಿನವ್ರ ಮೇಲೆ ಸಾಕಷ್ಟು ಒಲವು, ಪ್ರೀತಿ, ಸಹಾನುಭೂತಿ ಇವರದಾಗಿರುತ್ತೆ. ಹಾಗೆಯೇ ಎಲ್ಲರೊಂದಿಗೆ ಅಕ್ಕರೆಯುಳ್ಳವರಾಗಿ ವರ್ತಿಸುತ್ತಾರೆ. ಆದ್ರೂ ಇವರದು ಒಂದು ಸ್ವಭಾವ ಏನಪ್ಪಾ ಅಂದ್ರೆ ಯಾವಾಗ್ಲೂ ಮೊದಲನೇ ಸ್ಥಾನವನ್ನೇ ಪಡೆಯಬೇಕು ಎಂಬ ಹಂಬಲ ಸಾಕಷ್ಟು ಹೊಂದಿರ್ತಾರೆ. ಇವರು ಸವಾಲ್ಗಳನ್ನ ಪ್ರೀತಿಸುತ್ತಾರೆ, ಅತೀವವಾಗಿ ಆಕ್ರಮಣಕಾರಿ ಗುಣಗಳನ್ನ ಹೊಂದಿರ್ತಾರೆ. ಹಾಗೆಯೇ ಪ್ರತಿಯೊಂದು ಸವಾಲ್ಗಳನ್ನ ಅಷ್ಟೇ ಸಮರ್ಥವಾಗಿ ಎದುರಿಸಿ ನಿಲ್ಲುತ್ತಾರೆ. ಅವಶ್ಯಕತೆ ಇರುವ ಇತರರ ಕಡೆಗೆ ಮಾನವೀಯ ಮಾರ್ಗವನ್ನ ಇವರು ಅನುಸರಿಸುತ್ತಾರೆ. ಹಾಗೆಯೇ ಶಾಂತಿಯಿಂದ ಜೀವಿಸುತ್ತಾರೆ, ದೊಡ್ಡ ಮನಸ್ಸನ್ನ ಹೊಂದಿರ್ತಾರೆ. ಇತರರಿಗೂ ಪ್ರೀತಿಯನ್ನ ಹಂಚಿ ಶಾಂತಿ ನೆಮ್ಮದಿಯನ್ನ ನೀಡುತ್ತಾರೆ. ಇಂಥ ಆರ್ ಅಕ್ಷರದಿಂದ ಹೆಸರಿಟ್ಟುಕೊಂಡ ಜನ ಚಿತ್ರ ಜಗತ್ತಿನಲ್ಲಿ ಒಳ್ಳೆಯ ಬೆಳವಣಿಗೆಯನ್ನ ಹೊಂದಬಹುದು. ಹೀಗಿದೆ ಆರ್ ಎಂಬ ಅಕ್ಷರದ ಮಹತ್ವ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.